ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನು ನಾನು ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೀನಿ. ನಾನು ರಾಜು ಕೊರ್ಲಹಳ್ಳಿ. ನನಗೆ ತುಂಬ ಜನ ಕರೆ ಮತ್ತು ವಾಟ್ಸಪ್ಪಲ್ಲಿ ಮೆಸೇಜನ್ನು ಮಾಡಿದರು. ಹಾಗೆ ಕೆಲವೊಬ್ಬರು ನಮ್ಮ ವಿಡಿಯೋಗಳಿಗೂ ಕೂಡ ಕಮೆಂಟ್ ಮಾಡಿದರೆ. ಹಾಗಾಗಿ ನನಗೆ ಗೊತ್ತಾಗ್ತಾ ಹೊತ್ತು ನೀವೆಲ್ಲೋ ಒಂದು ಕಡೆ ಸ್ವಲ್ಪ ಗೊಂದಲದಲ್ಲಿದ್ದೀರಿ ಅನ್ನುವಂಥದ್ದು. ಸೊ ಈ ಒಂದು ಓದುವ ಮೂಮೆಂಟಲ್ಲಿ ಆ ರೀತಿ ನಮ್ಮ ಮನಸ್ಸುಗಳು ಗೊಂದಲಮಯವಾಗಿಬಿಟ್ರೆ ಓದು ಪರಿಣಾಮಕಾರಿ ಆಗಲ್ಲ. ಒಂದನೇದು, ಓದೋದಕ್ಕೆ ಮನಸ್ಸು ಬರಲ್ಲ. ಇನ್ನು ಇರ್ತಕ್ಕಂಥ ಸ್ವಲ್ಪ ಕೆಲವೇ ದಿನಗಳು, ಬೆರಳೆಣಿಕೆಯಷ್ಟು ದಿನಗಳು, ತಿಂಗಳು ಕೂಡ ಇಲ್ಲ. ಹಾಗಾಗಿ ಈ ದಿನಗಳಲ್ಲಿ ಇಂಥ ಗೊಂದಲಗಳು ಇರಬಾರ್ದು. ಹಾಗಾಗಿ ಒಂದು ವಿಡಿಯೋ ಮೂಲಕವಾಗಿ ಆ ಗೊಂದಲಗಳನ್ನು ದೂರ ಮಾಡಿಬಿಡೋಣ ಅನ್ನುವಂಥ ನಾನು ಒಂದು ಯೋಚನೆಯೊಂದಿಗೆ ಈ ಒಂದು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿರುವಂಥ ವಿಡಿಯೋ ಮಾಡ್ತಾ ಇದ್ದೇನೆ. ಕೆಲವೊಂದು ಗೊಂದಲಗಳು ಯಾವಂದರೆ ಭಾಳ ಮುಖ್ಯವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೇಗ ಫಾಸ್ಟಾಗಿ ಕ್ವಿಕ್ಕಾಗಿ ಯಾವೆಲ್ಲ ಅಂಶಗಳ ಬಗ್ಗೆ ಯಾವೆಲ್ಲ ನಿಮ್ಮ ಗೊಂದಲಗಳನ್ನ ದೂರ ಮಾಡೋನಿದ್ದೀನಿ ಅಂದರೆ, TET application ಹಾಕಿದ್ದೀರಿ. ತುಂಬ ಜನಕ್ಕೆ ಸರ್ TET application postpone ಆಗ್ತದಾ ಅನ್ನುವಂಥ ಪ್ರಶ್ನೆ ಇದೆ ಅದರ ಬಗ್ಗೆ. ಹಾಗೂ ಪೇಮೆಂಟ್ ಆಗಿಲ್ಲ ಅನ್ನುವಂಥದ್ದು ದೊಡ್ಡ ಒಂದು ಇಶ್ಯೂ ಆಯ್ತು. ಈ ಸರಿ TETಯಲ್ಲಿ ಈ ಥರ ಇಶ್ಯೂ ಬಂತಲ್ಲ, ಈ ಥರ ಒಂದು ತೊಂದರೆಗಳು ಯಾವ TET ಪರೀಕ್ಷೆಯಲ್ಲೂ ಕೂಡ ಆಗಿರಲಿಲ್ಲ ಪೇಮೆಂಟ್ ವಿಚಾರದಲ್ಲಿ. ನಂತರ ಬ್ಯಾಂಕ್ ಚಾಲನನ್ನು ಕಟ್ಟಿದಿರಿ ಕೆಲವೊಬ್ಬರು, ಆ ಬ್ಯಾಂಕ್ ಚಾಲನ್ ಜನರೇಟ್ ಆಗಿಲ್ಲ, ಇನ್ನೂ ಕೂಡ ಪೇಮೆಂಟ್ ಆಗಿಲ್ಲ ಅನ್ನುವಂಥ ಸ್ಟೇಟಸ್ ಬರ್ತಾ ಇದೆ. ಮತ್ತೊಂದು ಅಪ್ಲಿಕೇಶನನ್ನು ತಪ್ಪು ಹಾಕಿಬಿಟ್ಟಿದ್ದೀವಿ, ಅದನ್ನು ತಿದ್ದುಪಡಿ ಮಾಡೋದು ಹೇಗೆ? ಈಗಾಗಲೇ ಡೇಟು ಮುಗಿದ್ಬಿಟ್ಟಿದೆ, ಹಾಗಾದರೆ ನಾವೇನು ಮಾಡೋದು ಸರ್? ರಿಜೆಕ್ಟ್ ಆಗಿತ್ತಾ, ನಮಗೆ ತೊಂದರೆ ಆಗುತ್ತಾ, ನಾವು ಅರ್ಹತೆ ಪಡೆದ್ರೂ ಕೂಡ ವೇಸ್ಟ್ ಆಗುತ್ತಾ ಅನ್ನುವಂಥ ಗೊಂದಲಗಳಲ್ಲಿ ಇದ್ದೀರಿ. ಅದರ ಬಗ್ಗೆ ನಾನು ಮಾಹಿತಿ ಕೊಡೋನಿದ್ದೀನಿ. ಹಾಗೂ TET ಮುಗೀತಲ್ಲ, ಈಗ ಮುಂದೇನು ಅಂತಕ್ಕಂಥದ್ದು, ಮುಂದಿನ ಹಂತ ಏನು ಅನ್ನುವಂಥದ್ದು. ಸೊ ಇವೆಲ್ಲದಕ್ಕೂ ಉತ್ತರವನ್ನು ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೀನಿ ಬೇಗ ಬೇಗ. ಓಕೆ, ಇಲ್ಲಿ ಒಂದು ಸ್ವಲ್ಪ ಗಮನ ಹರಿಸಿ ಸ್ನೇಹಿತರೆ, ಇರುವಂಥ ಕೆಲವೇ ಕೆಲವು ದಿನಗಳಲ್ಲಿ ಈ ಗೋಲ್ಡನ್ ಡೇಸ್ ಅಂತ ಕರಿತೀನಿ ನಾನು ಇವನ್ನ. ಸೊ ಅಂಥ ದಿನಗಳ ಒಂದು ಕಳೀತಾ ಹೋಗ್ತಾ ಇದ್ದೀವಿ. ನೀವು ಈ ರೀತಿಯಾಗಿರ್ತಕ್ಕಂಥ ಕಾರಣಗಳನ್ನು ಇಟ್ಕೊಂಡು ಎಲ್ಲೋ ಒಂದು ಕಡೆ ಸಮಯವನ್ನು ವ್ಯರ್ಥ ಮಾಡ್ತಿದ್ದೀರಿ ಅನ್ನುವಂಥ ಭಾವನೆ ಅನ್ನೋದು. ಹಾಗಾಗಿ ಈ ವಿಡಿಯೋ ಮೂಲಕ ಅವನ್ನೆಲ್ಲ ಬಗೆಹರಿಸ್ಬಿಡ್ತೀನಿ ನಾನು. TET application postpone ಆಗ್ತದಾ ಡೇಟು ಅನ್ನುವಂಥ ತುಂಬ ಜನರ ಪ್ರಶ್ನೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಆಗುವಂಥ ಸಾಧ್ಯತೆಗಳು 90% ಕಡಿಮೆ, 90 ಯಾಕೆ 99% ಕಡಿಮೆ ಆಗುವಂಥ ಸಾಧ್ಯತೆಗಳು ಇಲ್ಲವೇ ಇಲ್ಲ. ನಿಮಗೆ ಒಂದು ಗಮನದಲ್ಲಿರಲಿ, TET application ಕಾಲ್ ಆಗಿರೋದೇ ನಿಮ್ಮ ಪುಣ್ಯ. ಎಲ್ಲೂ ಕೂಡ ಇಲ್ಲಿಯವರೆಗೂ TETನ ನಾನು ಅಪ್ಲಿಕೇಶನ್ ಕರಿತೀವಿ ಅಂತ ಅನ್ನುವಂಥ ಮಾಹಿತಿನ ಶಿಕ್ಷಣ ಸಚಿವರು ಹೇಳೇ ಇರಲಿಲ್ಲ. ಆದರೂ ಕೂಡ ಏಕಾಏಕಿಯಾಗಿ TET ಕರೆ ಆಗುತ್ತೆ, ಶಾರ್ಟ್ ಟೈಮಲ್ಲಿ ಅನೌನ್ಸ್ ಆಗಿ ಶಾರ್ಟ್ ಟೈಮಲ್ಲೇ ಪರೀಕ್ಷೆ ಕೂಡ ಅನೌನ್ಸ್ ಆಗ್ತದೆ. ಇದರ ಅರ್ಥ ನೀವು ಗಮನ ಹರಿಸ್ಬೇಕು, ಎಲ್ಲೋ ಒಂದು ಕಡೆ ಒತ್ತಡ ಬಂದಿದ್ದಕ್ಕಾಗಿಯೇ TET ಕರೆದದ್ದು. ಕೆಲವೊಬ್ಬರನ್ನು ನೋಡಿದೆ ನಾನು, ವಿಡಿಯೋಗಳನ್ನು ನೋಡಿದೆ, ಕೆಲವೊಂದು ಅಂಶಗಳು ವಿಷಯಗಳನ್ನು ತಿಳ್ಕೊಂಪಟ್ಟೆ. ಕೆಲವೊಂದು ಕಾಣದ ಕೈಗಳು ಪಾಪ ತುಂಬ ಪ್ರಯತ್ನ ಪಟ್ಟು ಅವರುಗಳು TET ಕರೆ ಮಾಡಿಸುವಲ್ಲಿ ಶ್ರಮ ವಹಿಸಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಈ ಮುಖಾಂತರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ, ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ TET ಬರೆಯುವಂಥ ಎಲ್ಲ ಆಕಾಂಕ್ಷಿಗಳ ಪರವಾಗಿ. ಯಾಕಂದರೆ ಎಷ್ಟೋ ಜನರಿಗೆ ಇದು ಒಂದು ವರದಾನ ಆಗುತ್ತೆ. ಯಾವಾಗ ಅಂದರೆ ನೆಕ್ಸ್ಟ್ ಕಾಲ್ಫಾರ್ಮ್ ಡೆಫಿನೆಟ್ಲಿ ಆಗುತ್ತೆ, 100ಕ್ಕೆ 100% ಕಾಲ್ಫಾರ್ಮ್ ಆಗೋದಿದೆ. ಹಾಗಾಗಿ ಅದರಲ್ಲಿ ಒಂದನೇ ಪತ್ರಿಕೆಯನ್ನು ಪಾಸ್ ಮಾಡ್ಕೋತೀರಿ ನೋಡಿ ಈಗ, ಅವ್ರಿಗೆ ಮಾತ್ರ ಬಂಪರ್ ಆಫರ್ ಇದೆ. ಯಾಕಂದರೆ ಈ ಸರಿ ಆ 1 to 5 ಕೂಡ ಕಾಲ್ಫಾರ್ಮ್ ಆಗುತ್ತೆ ಅನ್ನುವಂಥ ಪಕ್ಕಾ ಸೂಚನೆಗಳಿವೆ. ಹಾಗಾಗಿ ಅವರು ಎಲ್ಲೋ ಒಂದು ಕಡೆ ಇಷ್ಟು ದಿನ ನೆಗ್ಲೆಕ್ಟ್ ಮಾಡಿದ್ರು, ಒಂದನೇ ಪತ್ರಿಕೆ ಕಾಲ್ಫಾರ್ಮೇ ಆಗಲ್ಲ, ಅದನ್ನ ಯಾಕಪ್ಪ ಬರೆಯೋದು ಓದೋದು ಅಂತ. ಬಟ್ ಇವಾಗ ಅವ್ರು ಎಚ್ಚೆತ್ಕೊಂಡಿದ್ದಾರೆ. ಪಾಪ ತುಂಬ ದಿನಗಳು B.Ed ಮಾಡಿದವ್ರಿಗಿನ ಸೀನಿಯರ್ಸ್ ಅವರು ಲೈಫಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿ ಇಲ್ಲಿವರೆಗೂ ಅವರು ಜೀವಂತವಾಗಿ ಇಟ್ಕೊಂಡಿದ್ದಾರೆ ಶಿಕ್ಷಕರಾಗುವಂಥ ಕನಸುಗಳನ್ನಂದರೆ ನಿಜವಾಗ್ಲೂ ಅವರ ಡೆಡಿಕೇಶನ್ಗೆ ಒಂದು ಸಲಾಮ್ ಕೊಡ್ತೀನಿ. ಹಾಗಾಗಿ ಅದಕ್ಕೆ TET ಕಾಲ್ಫಾರ್ಮ್ ಆಗೋದಕ್ಕೆ ಏನು ಶ್ರಮ ವಹಿಸಿದ್ರಲ್ಲ ಅವರಿಗೆ ನಾವು ಒಂದು thanks ಹೇಳ್ತೀವಿ ಈ ಮೂಲಕ. ಹಾಗಾಗಿ ಇದು ಕಾಲ್ಫಾರ್ಮು ಆಗಿದೆ, ಅದೇ ನಿಮ್ಮ ಪುಣ್ಯ. TET application date extend ಆಗುವಂಥ ಸಾಧ್ಯತೆಗಳು ತುಂಬ ಕಡಿಮೆ. ಒಂದು ವೇಳೆ ಏನಾದರೂ ಸರ್ಕಾರಕ್ಕೆ ರೊಕ್ಕ ಬೇಕಪ್ಪ ಅನ್ನುವಂಥ ಏನಾರು ಆಸೆ ಹುಟ್ಟಿದರೆ ಫಂಡ್ ಮಾಡ್ಬೋದು. ನಂತರ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ. ಸೊ ಕೆಲವೊಬ್ಬರು ಪೇಮೆಂಟ್ ಆಗಿದಾವಲ್ಲ ನೀವು, ಅವು 48 ಗಂಟೆ ಅಥವಾ 72 ತಾಸು ಆದಮೇಲೂ ಕೂಡ ಜನ್ರೇಟ್ ಆಗಿದಾವು ಕೆಲವೊಬ್ಬರು. ಹಾಗಾಗಿ ನೀವು ಯಾರು ವರಿ ಮಾಡ್ಕೊಬೇಡ್ರಿ. ಪೇಮೆಂಟು ಕಟ್ಟಿದ್ದೀವಿ ಅನ್ನೋದಾದರೆ ಎಲ್ಲ ಒಂದು ಕಡೆ ಭರವಸೆ ಇಟ್ಕೊಳ್ಳಿ, ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಆಗ್ತದ. ಆದರೆ ಎರರ್ ಅಂತ ಬಂದು ನಿಮ್ಮ ಪೇಮೆಂಟ್ ಫೇಲ್ ಆಗಿತ್ತು ಅನ್ನೋದಾದರೆ ಅದು ಯಾವುದೇ ಕಾರಣಕ್ಕೂ ಒಳ್ಳೆ ರಿಫಂಡು ಆಗಲ್ಲ, ಜನ್ರೇಟು ಆಗಲ್ಲ. ಭಾಳ ಮುಖ್ಯವಾಗಿ ಇನ್ನೊಂದು ಏನಂದರೆ ಈ ಬ್ಯಾಂಕ್ ಚಾನಲ್ದು ಪ್ರಾಬ್ಲಮ್ ಆಗ್ಬಿಟ್ಟತೆ. ಬ್ಯಾಂಕಲ್ಲಿ ಚಾಲನ್ ಕಟ್ಟಿದ್ವಿ ಯಾವ ಪೇಮೆಂಟೇ ಆಗಲ್ಲ, ಅವು ಎಲ್ಲವೂ ಕ್ಯಾನ್ಸಲ್ ಆಗ್ತವೆ, ರಿಜೆಕ್ಟ್ ಆಗ್ತವೆ ಅನ್ನುವಂಥ ರೂಮರ್ ಹಬ್ಸ್ಬಿಟ್ಟವ್ರೆ. ದೇವರಾಣೆಗೂ ಅದು ಸುಳ್ಳು. ಎಲ್ಲ ಬ್ಯಾಂಕ್ ಚಾನಲ್ ಕೂಡ ವ್ಯಾಲಿಡ್. ನೀವು ಆನ್ಲೈನ್ ಪೇಮೆಂಟ್ ಮಾಡ್ತಿರಲ್ಲ, ಅದಕ್ಕಿಂತ ವ್ಯಾಲಿಡ್ ಯಾವುದು ಅಂದರೆ ಬ್ಯಾಂಕ್ ಚಾಲನ್. ಅವ್ರೇನು ನಿಮಗೆ ಸ್ಲಿಪ್ ಕೊಟ್ಟಾರಲ್ಲ ಅದೇ ಮೇನ್ ಸಾಕ್ಷಿ. ಸೊ ಹಾಗಾಗಿ ನೀವು ಬ್ಯಾಂಕ್ ಚಲನ್ ಕಟ್ಟಿರಲ್ಲ, ನೀವು ಯಾವುದೇ ಕಾರಣಕ್ಕೂ ಭಯ ಪಡುವಂಥ ಅಗತ್ಯ ಇಲ್ಲ. ಅದು ಲೇಟ್ ಆಗಿದ್ದು ಏನಕ್ಕೆ ಅಂತಂದರೆ ಶನಿವಾರ ಕೂಡ ಕನಕದಾಸ ಜಯಂತಿ ಪ್ರಯುಕ್ತವಾಗಿ ರಜೆ ಇತ್ತು, ಸಂಡೇ ರಜೆ ಆಗ್ತದ. ಹಾಗಾಗಿ ಈಗ ಮಂಡೇ ಟ್ಯೂಸ್ಡೇ ನೀವು ಮಂಡೇ ಏನಾದರೂ ಕಟ್ಟಿದ್ರೆ ಅಥವಾ ಅದಕ್ಕೂ ಮುಂಚೆ ಕಟ್ಟಿದ್ರು ಒಂದೆರಡು ದಿನ ಪ್ರೊಸೆಸ್ ಬೇಕಾಗ್ತದ. ಅದಕ್ಕಾಗಿ ನೀವು ಅಷ್ಟಕ್ಕೊಂದು ಟೆನ್ಷನ್ ತಗೋವಂಥ ಅಗತ್ಯ ಇಲ್ಲ, ಅದನ್ನು ಮರ್ತು ಬಿಡ್ರಿ, ಆಗಲ್ಲ ಅನ್ನೋದನ್ನು. ಪೇಮೆಂಟ್ ಆಗೇ ಆಗ್ತದ, 100ಕ್ಕೆ 100ರಷ್ಟು ಬ್ಯಾಂಕ್ ಚಲನ್ ಕಟ್ಟಿದವ್ರದ್ದು ಸಕ್ಸಸ್ಫುಲ್ ಆಗ್ತದ. ನಿಮಗೆ ಪ್ರಿಂಟು ಕೂಡ ಇನ್ನೊಂದು ಸದ್ಯದಲ್ಲೇ ಸಿಗ್ತದ, ತಲೆ ಕೆಡಿಸ್ಕೊಬೇಡಿ. ಮುಂದಿನದಾಗಿ ಅಪ್ಲಿಕೇಶನನ್ನು ತಪ್ಪು ಹಾಕ್ಬಿಟ್ಟಿದ್ದೀವಿ, ಅದನ್ನು ತಿದ್ದುಪಡಿ ಮಾಡಬೇಕಾ? ಸೊ ತುಂಬ ಜನರ ಪ್ರಶ್ನೆ ಇದು. ಅಲ್ಲ, ನಾವು ಒಂದು ಹುದ್ದೆಗೆ ಜಾಬಿಗೆ ಒಂದು ಅಪ್ಲಿಕೇಶನನ್ನು ಹಾಕ್ತಾ ಇದ್ದೀವಿ, ಇದು ಎಂಟ್ರೆನ್ಸು, ಆದರೆ ನಾವು ತಪ್ಪು ಮಾಡ್ತೀವಿ ಅನ್ನೋದಾದರೆ ಇಲ್ಲಿ ನಾನು ಎರಡು ಕೆಟಗರಿ ಜನ ಇದ್ದಾರೆ. ಒಂದು ತಾವಾಗಿನೇ ಹಾಕೋಕೆ ಹೋಗಿ ತಪ್ಪು ಮಾಡಿದವರು, ಇನ್ನೊಂದು ಸೈಬರ್ ಸೆಂಟ್ರಲ್ಲಿ ಏನೋ ಮಿಸ್ಟೇಕ್ ಆಗಿರೋರು. ಸೈಬರ್ ಸೆಂಟ್ರಲ್ಲಿ ಮಿಸ್ಟೇಕ್ ಆಗಿರೋದು ಪಾಪ ಅವ್ರು ತಪ್ಪಲ್ಲ, ಬಟ್ ನಾವಾಗಿನೇ ಹಾಕೋದಕ್ಕೆ ಪ್ರಯತ್ನಪಟ್ಟು ಮೊಬೈಲಲ್ಲಿ ಹಾಕುವಾಗಲೂ ತಪ್ಪು ಹಾಕಿದ್ದೀವಿ ಅಂದರೆ ನಮ್ಮದೇ ತಪ್ಪು. ಆ ರೀತಿ ತಪ್ಪುಗಳು ನಮ್ಮಿಂದ ತೀರಾ ಕಡಿಮೆ ಆಗ್ತಾ ಹೋಗಬೇಕು. ಯಾಕಂದರೆ ಈಗಾಗಲೇ ನಾವು ತುಂಬ ಅಳುಬರಾಗಿದ್ದೀವಿ ಇದರಲ್ಲಿ. ಸೊ ತುಂಬ ಅಳುಬರಾಗಿರೋದ್ರಿಂದ ಇಲ್ಲಿ ನಾವು ಹೇಳ್ಸ್ಕೊಳ್ಳುವಂಥ ಅಗತ್ಯ ಇಲ್ಲ. ತಪ್ಪಾಗ್ಬಿಟ್ಟಿದೆ, ತೊಂದರೆ ಇಲ್ಲ, ಆಗಲಿ. ತಿದ್ದುಪಡಿ ಮಾಡಬೇಕಾ ಅಂತ ಕೇಳ್ತಾ ಇದ್ದಾರೆ. ತಿದ್ದುಪಡಿಗೆ ಈ ಮುಂಚೆ ಅವಕಾಶಗಳನ್ನು ಕೊಟ್ಟಿದ್ರು. ಕೆಲವೊಮ್ಮೆ ಇಲಾಖೆಯವರೇ ಅವಕಾಶ ಕೊಟ್ಟಿದ್ರು. ಅವಾಗ ಏನು ಬೇಕಾದರೂ ನೀವು ತಿದ್ದುಪಡಿ ಮಾಡ್ಕೋಬೇಕಾಗಿತ್ತು. ಕೆಲವೊಂದು ಅಂಶಗಳನ್ನು ಮಾತ್ರ, ಸಬ್ಜೆಕ್ಟ್ ಬದಲಿ ಮಾಡೋದು ಅವೆಲ್ಲ ಇರಲ್ಲ. ಕೆಲವೊಂದು ಏನಾರ ಸ್ಪೆಲ್ಲಿಂಗು ಅದು ಇದು ಮಿಸ್ಟೇಕ್ ಆಗಿದ್ರೆ ಅವುಗಳನ್ನು ನೀವು ತಿದ್ದುಪಡಿ ಮಾಡ್ಕೋಬಹುದಾಗಿತ್ತು, ದಿನಾಂಕಗಳು, ಡೇಟ್ಗಳು, ಏನಾರ ನಂಬರ್ಗಳನ್ನು. ಆದರೆ ಈ ಸರಿ ಕೊಡ್ತಾರಾ ಇಲ್ವಾ ಅಂತಕ್ಕಂಥದ್ದು ಪಕ್ಕ ಮಾಹಿತಿ ಇಲ್ಲ, ಬಟ್ ಕೊಡಲೂಬಹುದು. ನನಗನ್ಸುತ್ತೆ ತಿದ್ದುಪಡಿಗೆ ಅವಕಾಶ ಕೊಡ್ಬೋದು ಅಂತ. ಓಕೆ, ಹಾಗಿದ್ರೆ ಕೊಟ್ಟರೆ ಮಾಡ್ಕೊಳ್ಳೋಣ, ಇಲ್ಲ ಅಂದರೆ ಹೆಂಗೆ ಸರ್? ಮೊದಲು ನೀವು ಏನನ್ನ ತಪ್ಪು ಮಾಡಿದಿರಿ ಅನ್ನುವಂಥದ್ದು ಗಮನ ಇರಲಿ. ನಿಮಗೆ ನಾನು ಹೇಳ್ತಾ ಇದ್ದೀನಿ, 100ಕ್ಕೆ 100ರಷ್ಟು TET application ಹಾಕುವಾಗ ನೀವೇನಾದ್ರೂ ಹೆಸರು ತಪ್ಪಾಗಿದ್ದರೆ, ಡೇಟ್ ಆಫ್ ಬರ್ತ್ ತಪ್ಪಾಗಿದ್ದರೆ, ತಂದೆ ತಾಯಿ ಹೆಸರುಗಳು ತಪ್ಪಾಗಿದ್ದರೆ ಮಾತ್ರ ಎಲ್ಲ ಒಂದು ಕಡೆ ಅದು ಸ್ವಲ್ಪ ನಿಮಗೆ ತೊಂದರೆ ಉಂಟು ಮಾಡಬಹುದು. ಅದರಾಚೆ ಇನ್ನುಳ್ಕಿವು ಏನು ತಪ್ಪಾಗಿರ್ತಾವಲ್ಲ ಅವು ಯಾವ ಸರ್ಟಿಫಿಕೇಟಲ್ಲಿ ಬರಲ್ಲ. ನೀವು ಯಾವ ಎಷ್ಟ್ರಾಗ ಪಾಸಾಗಿದ್ದೆ ಅನ್ನುವಂಥದ್ದು ಅನ್ನೋದ್ರು ಹಾಕ್ರಿ, ಅಥವಾ ಯಾವುದೋ ಒಂದು ಪರ್ಸೆಂಟೇಜ್, ನಂದು 70% ಆಗಿದೆ ಸರ್ 80 ಹಾಕ್ಬಿಟ್ಟಿನಿ, ಅಥವಾ 80 ಆಗಿತ್ತು ಸರ್ 70 ಹಾಕಿದ್ದೀನಿ, ತೊಂದರೆ ಇಲ್ಲ. ಅವು ಯಾವ ಕೂಡ ಡಿಸ್ಪ್ಲೇ ಆಗಲ್ಲ ಅಲ್ಲಿ, ನಮ್ಮ ಸರ್ಟಿಫಿಕೇಟ್ನಾಗೆ ಇರಲ್ಲ. ಅವು ಯಾವ ಕೂಡ ವ್ಯಾಲಿಡ್ ಅಂಶಗಳು ಅಲ್ವೇ ಅಲ್ಲ. ತಲೆನೇ ಕೆಡ್ಸ್ಕೊಬೇಡಿ, ಅವು ಬಿಟ್ಬಿಡಿ. ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ತಲೆ ಕೆಡ್ಸ್ಕೊಬೇಡಿ. ನಿಮಗೆ ಹೇಳ್ತಾ ಇದ್ದೀನಿ ನಾನು, ಸ್ಪೆಲ್ಲಿಂಗ್ ಆಗಿದ್ರು ತಲೆ ಕೆಡ್ಸ್ಕೊಬೇಡಿ. ನಿಮ್ಮ ಹೆಸರಲ್ಲಿ ಏನಾದರೂ ಒಂದು ಸ್ಪೆಲ್ಲಿಂಗ್ ಬಿಟ್ಟು ಹೋಗಿದ್ರು ತಲೆ ಕೆಡ್ಸ್ಕೊಬೇಡಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಅವು ಎಲ್ಲವಕ್ಕೂ ಪರಿಹಾರಗಳಿವೆ ಸ್ನೇಹಿತರೆ. ನಾವು ಟೀಚರ್ ಆಗಿದ್ದೀವಿ, ನಾವು ಕೂಡ ಆ ಪ್ರೊಸೆಸ್ಸನ್ನೆಲ್ಲ ದಾಟಿ ಬಂದಿದ್ದೀವಿ. ಆ ಒಂದು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ ನಾನು, ಸುಮ್ಮನೆ ಸುಮ್ಮನೆ ಗೈಡೆನ್ಸ್ ಮಾಡ್ತಾ ಇಲ್ಲ ನಿಮಗೆ. ಸರ್ಟಿಫಿಕೇಟ್ ವೆರಿಫಿಕೇಷನಲ್ಲಿ ತುಂಬ ಕ್ಲಿಯರಾಗಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಒಂದು ಎರಡು ಮೂರು ಸ್ಪೆಲ್ಲಿಂಗ್ ಬಿಟ್ಟು ಹೋದ್ರೂ ಒಂದು ಬಾಂಡ್ ಇದೆ ಅಲ್ಲ 100 ರೂಪಾಯ್ದು, ತಗೊಂಡು ಅದ್ರಾಗ ಈ ಹೆಸರು ನಂದೆ, ಈ ಹೆಸರು ನಂದೆ, ಅಥವಾ ಈ ಒಂದು ಎರಡು ಮೂರು ಲೆಟರ್ ಬಿಟ್ಟೋಗಿದ್ದಾವು, ಇಷ್ಟೇ ಸಿಂಪಲ್. ಹಿಂಗೊಂದು ಬಾಂಡ್ ಅಫಿಡೇವಿಟ್ ಮಾಡಿಕೊಟ್ರೆ ಮುಗೀತು ನಿಮ್ಮ ಕೆಲಸ, ಮತ್ತೊಂದು ಏನೂ ತೊಂದರೆ ಆಗಲ್ಲ ನಿಮಗೆ. ಹಾಗಾಗಿ ಬರೀ ಈ ಥರ ಕಾರಣಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಂಡು ಯಾವುದೇ ಕಾರಣಕ್ಕೂ ಓದೋದನ್ನು ಇಲ್ಲಿ ನಿಲ್ಲಿಸಬೇಡಿ ಅಥವಾ ಓದೋದನ್ನು ಕಡಿಮೆ ಮಾಡಬೇಡಿ. ಯಾವುದೇ ಇದ್ರೂ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ, ತಲೆ ಕೆಡ್ಸ್ಕೊಬೇಡಿ. ಆಗಿದ್ದಾಗತ್ತೆ, ಅದನ್ನು ತಿದ್ದುಪಡಿ ಬಿಟ್ರೆ ಮಾಡ್ಕೊಳ್ಳೋಣ, ಇಲ್ವಾ ಅದೇ ಇರಲಿ, ಏನಾಗಲ್ಲ. ನೀವು ಅದನ್ನು ಸ್ಕೋರ್ ಮಾಡೋದ್ರ ಕಡೆಗೆ ಗಮನ ಕೊಡ್ರಿ ಅನ್ನುವಂಥದ್ದು ನನ್ನ ಆತ್ಮೀಯವಾಗಿರ್ತಕ್ಕಂಥ ಸಲಹೆ. ಇದನ್ನು ಯಾವ ರೀತಿ ತಗೊಳ್ತೀರೋ ನಿಮಗೆ ಬಿಟ್ಟಿದ್ದು. ಯಾಕಂದರೆ ಈ ವರ್ಷದ TET ತುಂಬ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಕಾರಣ ಮುಂದಿನ ನೇಮಕಾತಿಗಳು ಇದಾವೆ ಅನ್ನುವಂಥದ್ದು ನಿಮ್ಮ ಎದುರಿಗಿದ್ದಾಗ ಈ TET ಎಲ್ಲೋ ಒಂದು ಕಡೆ ಎದುರಿಸೋದು ನಿಮಗೆ ಒಂದು ಸ್ವಲ್ಪ ಕಷ್ಟವಾಗಿಯೂ ಪರಿಣಮಿಸ್ತದ. ಯಾವತ್ತೂ ಕೂಡ ಮುಂದೆ ಹೋಪ್ ಇಟ್ಕೊಂಡು ನಾವು ಇದನ್ನು ಆಗಲೇಬೇಕು ಅಂತಂದು ಒಂದು ಸ್ವಲ್ಪ ಆಳವಾಗಿ ಇಳಿದಾಗ ಎಲ್ಲ ಒಂದು ಕಡೆ ಮಾನಸಿಕವಾಗಿ ಒಂದು ಬೇರೆನೋ ಅಂತ ತಲುಪ್ತೀವಿ, ನಿಮಗೂ ಗೊತ್ತಾಗ್ತದೆ. ಆ ರೀತಿ ಯಾವುದು ಫಿಯರ್ ಇಟ್ಕೊಳಕ್ಕೆ ಹೋಗ್ಬೇಡಿ. ಆ ಫಿಯರ್ ಬಿಟ್ಟು ನಾನು ಮಾಡೇ ಮಾಡ್ತೀನಿ, ಯಾಕಂದ್ರೆ ಓದಿದ್ದೀನಿ, ನಂದು ಹಾಗೇ ಆಗುತ್ತೆ ಅನ್ನುವಂಥದ್ದು ಮಾತ್ರ ನಿಮ್ಮ ಮೈಂಡಲ್ಲಿರಲಿ. ಈ ಎಲ್ಲ ಕಾರಣಗಳನ್ನು ತೆಗೆದಾಕಿ ಸುಮ್ಮನೆ ಓದೋದ್ರ ಕಡೆ ಗಮನ ಕೊಡ್ರಿ ಅನ್ನುವಂಥದ್ದು ನನ್ನ ಒಂದು ಸಲಹೆ. ನಂತರ ಈ ಮುಂದಿನ ಹಂತ ಏನು ಅಂತ ಇದೆಯಲ್ಲ, ಮುಂದೆ ತಿದ್ದುಪಡಿ ಕೊಡ್ತಾರೆ, ಕೊಟ್ಟರೆ ಮಾಡ್ಕೊಳ್ಳೋಣ, ಇಲ್ಲಾಂದರೆ ತೊಂದರೆ ಇಲ್ಲ, ಅದೇ ಇರಲಿ. ಹಾಗಾಗಿ ಈಗ ಮುಂದಿನ ಹಂತ ಏನಪ್ಪ ನಿಮ್ಮದು ಅಂದರೆ ಓದೋದು, ಓದೋದು, ಓದೋದು ಅಷ್ಟೇ. ಅದೇ ಮುಂದಿನ ಹಂತ. ಮುಂದಿನ ತಿಂಗಳ 7ನೇ ತಾರೀಕಿಗೆ ನಿಮ್ಮ ಮೊದಲ ಹಂತದ ಭವಿಷ್ಯ ನಿರ್ಧಾರವಾಗಲಿದೆ. ಸೊ ಇದಕ್ಕೆ ನಾನು ಮೊದಲ ಹಂತ ಅಂತ ಕರಿತೀನಿ. ಏನೀಗ ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ, ಮೊದಲ ಹಂತ, ಎರಡನೇ ಹಂತ ಎರಡು ಮುಗಿದು ಚುನಾವಣೆ ಭವಿಷ್ಯ ಇನ್ನೇನೆ 14ನೇ ತಾರೀಕಿಗೆ ಇದೆ. ಅದು ಅವ್ರದ್ದು ಭವಿಷ್ಯ ಅವ್ರು ನಿರ್ಧಾರ ಮಾಡ್ಕೋತಾರೆ, ಇರಲಿ. ನಿಮ್ಮ ಭವಿಷ್ಯದ ಮೊದಲ ಹಂತದ ಚುನಾವಣೆ ಡಿಸೆಂಬರ್ 7ನೇ ತಾರೀಕಿಗಿದೆ. ಎರಡನೇ ಹಂತದ ಚುನಾವಣೆ ಇನ್ನೂ ನಿರ್ಧಾರವಾಗಿಲ್ಲ. ಅದಕ್ಕೆ ತಯಾರಿಯನ್ನು ನೀವು ಭರದಿಂದ ಸಾಗಿಸ್ಬೇಕು. ಯಾಕಂದರೆ ಎಲೆಕ್ಷನ್ ಮತ್ತೆ 5 ವರ್ಷಕ್ಕೆ ಬರುತ್ತೆ. ಈ ಎಲೆಕ್ಷನ್ ತುಂಬ ಕಷ್ಟ ಆಗುತ್ತೆ, ಮತ್ತೆ ಬರುತ್ತೆ ಇಲ್ವಾ? ಬಂದರೆ ಅವಾಗ ನಾವು ಎಲೆಕ್ಷನಿಗೆ ನಿಲ್ಲುವಂಥ ಸಾಮರ್ಥ್ಯ ಇರ್ತತೋ ಇಲ್ಲ ನಮಗೆ, ಅಂದರೆ ಓದುವಂಥ ಸಾಮರ್ಥ್ಯ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಒಂದ್ಸರಿ ರಿಕ್ರೂಟ್ಮೆಂಟ್ ನಮ್ಮ ಒಂದು ಓದಿನ ಸಮಯದಲ್ಲಿ ಬಂದಿದೆ ಅಂದರೆ ಅದರ ಸಂಪೂರ್ಣವಾಗಿರ್ತಕ್ಕಂಥ ಸದುಪಯೋಗವನ್ನು ನಾವು ಪಡ್ಕೊಳ್ಳೋಣ. ಸಾಮರ್ಥ್ಯ ಎಷ್ಟು ಸಾಧ್ಯವೋ ಅಷ್ಟು ಓದೋಣ. ಮುಂದಿನ ದಿನಗಳಲ್ಲಿ ನಾವು ಎಲ್ಲೋ ಒಂದು ಕಡೆ ಅರ್ಹತೆಯನ್ನು ಪಡೆದೇ ಇದ್ದಾಗ ನಮಗೆ ಅನಿಸ್ಬಾರ್ದು, ನಾನು ಇನ್ನೊಂದು ಸ್ವಲ್ಪ ಅಷ್ಟು ಓದಿದರೆ ಆಗ್ಬಿಡ್ತಿದ್ನೇನೋ ಅನ್ನುವಂಥ ಗಿಲ್ಟ್ ಫೀಲ್ ಇರಬಾರ್ದು ನಮಗೆ. ನನ್ನ ಸಂಪೂರ್ಣವಾಗಿರ್ತಕ್ಕಂಥ ಪ್ರಯತ್ನ ನಾನು ಮಾಡಿದ್ದೇನೆ, ಅದಾಗಿಯೂ ನನಗೆ ಆಗಿಲ್ಲ ಅಂದಾಗ, ಆ ಗಿಲ್ಟ್ ಫೀಲ್ ಕಾಡಿಲ್ಲ ಅಂದಾಗ ಅಲ್ಲಿ ಏನು ಬೇಜಾರಾಗಲ್ಲ. ಪಕ್ಕದ ಮನೆಯವನು ಸೆಲೆಕ್ಟ್ ಆದಾಗ ಎಲ್ಲೋ ಒಂದು ಕಡೆ ನಮಗೆ ಅನಿಸುತ್ತೆ, ನಾವು ಇನ್ನೂ ಸ್ವಲ್ಪ ಓದಬೇಕಾಗಿತ್ತಂತ, ಇನ್ನೊಂದು ಸ್ವಲ್ಪ ಇದೆಯಲ್ಲ ಆ ಸ್ವಲ್ಪನೂ ಇಟ್ಕೊಳ್ಳದೆ ಇವತ್ತಿಗೆ ಎಲ್ಲ ಮುಗಿಸ್ಬಿಡ್ರಿ ಅಂತ ಹೇಳ್ತಾ, I hope ಈ ವಿಡಿಯೋ ಲೆಂಗ್ತಿ ಆಗುತ್ತೆ, ಸಾಕು. ಮತ್ತೊಂದು ದಿನ ನಾನು ಮಾತಾಡ್ತೇನೆ ಹೇಗೆ ಓದೋದು, ಈ ಒಂದು 30 ದಿನಗಳ ಸ್ಟ್ರಾಟರ್ಜಿ ಏನು ಅಂತಕ್ಕಂಥದ್ದು ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಶೀಘ್ರದಲ್ಲೇ ಬರಲಿದ್ದೇನೆ. ಹಾಗಾಗಿ ಕಾಯ್ತಾ ಇರಿ ವಿಡಿಯೋಗಾಗಿ. ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲನ್ನು, ಬೆಲ್ ಐಕನನ್ನು ಒಟ್ಟಿ ನೋಟಿಫೈ ಆಗಿದ್ದು ವಿಡಿಯೋಕ್ಕೊಂದು ಲೈಕು, ಶೇರ್ ಮಾಡೋದ್ರ ಮುಖಾಂತರವಾಗಿ ನಿಮ್ಮ ಗೊಂದಲದಲ್ಲಿರ್ತಕ್ಕಂಥ ಒಬ್ಬ ಫ್ರೆಂಡ್ಗೆ ಗೊಂದಲವನ್ನು ಪರಿಹರಿಸಲು ನೀವು ಸಹಾಯಕರಾಗ್ತೀರಿ ಅನ್ನುವಂಥ ಒಂದು ಆಶಾಭಾವದಿಂದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್, ಶುಭ ದಿನ.